ಸುಮಾರು ಒಂದು ವಾರದ ಹಿಂದೆ ಮಾಲೂರು ಪುರಸಭಾ ಕಾರ್ಯಾಲಯದ ಮುಂಭಾಗದಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡಿದ್ವಿ. ಈ ಪ್ರತಿಭಟನೆ ಉದ್ದೇಶ ಒಂದೇ, ಈ ಮಾಲೂರಿನಲ್ಲಿ ಏನು ಸರ್ಕಾರಿ ಬಡಾವಣೆಗಳಿದ್ದಾವೆ, ಖಾಸಗಿ ಬಡಾವಣೆಗಳಿದ್ದಾವೆ, ಅದರಲ್ಲಿರ್ತಕ್ಕಂತಹ ಸರ್ಕಾರಿ ಸಿ ಎ ನಿವೇಶನ ಮತ್ತು ಉದ್ಯಾನವನಗಳು ಇವತ್ತು ಬೇರೆಯವರ ಪಾಲಾಗ್ತಾ ಇದೆ, ಇವತ್ತು ಅಕ್ರಮವಾಗಿ ಖಾತೆಗಳಾಗ್ತಾ ಇದ್ದಾವೆ. ಅದೇ ಅಲ್ಲದೆ ಮಾಲೂರು ಪಟ್ಟಣದಲ್ಲಿ ನೀವು ಗಮನಿಸಿರ್ಬೋದು, ಯು ಜಿ ಡಿ ಇಪ್ಪತ್ತ ಏಳು ಕೋಟಿ ಖರ್ಚು ಮಾಡಿ ಮಾಲೂರು ಪಟ್ಟಣಕ್ಕೆ ಯು ಜಿ ಡಿ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದು. ಇವತ್ತು ಯು ಜಿ ಡಿ ಎಲ್ಲ ರಸ್ತೆಗಳಲ್ಲಿ ಆಗಾಗ ಓಪನ್ ಆಗ್ತಾ ಇರುತ್ತೆ, ಅಲ್ಲಿ ಸಾರ್ವಜನಿಕರು ಓಡಾಡ್ಲಿಕ್ಕೂ ಸಹ ಕಷ್ಟಕರವಾಗಿದೆ. ಎಷ್ಟು ದುರ್ವಾಸನೆ ಬೀರ್ತಾ ಇದೆ ಅಂದರೆ ಮಾಲೂರು ಪಟ್ಟಣ ಅಷ್ಟೊಂದು ದುರ್ವಾಸನೆಯಿಂದ ಬಂದ್ಬಿಡ್ತಾ ಇದೆ. ಅದೇ ಅಲ್ಲದೆ ಯು ಜಿ ಡಿಯ ಕನೆಕ್ಷನನ್ನು ರಾಜಕಾಲುವೆ ಮತ್ತು ಚರಂಡಿಗಳು ಬಿಟ್ಟಿರೋದ್ರಿಂದ ಈ ಯು ಜಿ ಡಿಯ ವೇಸ್ಟ್ ವಾಟರ್ಸು ಹೋಗಿ ಕೆರೆ ಸೇರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಏಳು ಕೋಟಿ ರೂಪಾಯಿ ಖರ್ಚು ಮಾಡಿ ಎಸ್ ಟಿ ಪಿ ಪ್ಲಾಂಟನ್ನು ನಿರ್ಮಾಣ ಮಾಡಿದ್ದಾರೆ. ಇವತ್ತು ಎಸ್ ಟಿ ಪಿ ಪ್ಲಾಂಟು ಕೆಲಸ ಮಾಡ್ತಾ ಇಲ್ಲ. ಕೆಲಸ ಮಾಡದೇ ಇರೋದ್ರಿಂದ ಇವತ್ತು ಮಾಲೂರು ಪಟ್ಟಣದ ವಾಸಿಗಳಿಗೆ ಇವತ್ತು ದುರ್ವಾಸನೆಯಲ್ಲೇ ಜೀವನ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದೇ ಅಲ್ಲದೆ ಗ್ಯಾಸ್ ಪೈಪ್ಲೈನ್ ಸುಮಾರು ಒಂದು ಕೋಟಿ ರೂಪಾಯಿ ಪುರಸಭೆಗೆ ಮುಂಗಡವಾಗಿ ಕೊಟ್ಟಂತಹ ಎಲ್ ಪಿ ಜಿ ಗ್ಯಾಸ್ನವರು ರಸ್ತೆಯನ್ನೆಲ್ಲ ಅಗದು ಅಲ್ಲಲ್ಲಿ ಗುಂಡಿಗಳು ಮಾಡಿದ್ದಾರೆ. ಆ ಒಂದು ಕೋಟಿ ರೂಪಾಯಿ ಏನಕ್ಕಪ್ಪ ಡೆಪಾಸಿಟ್ ಮಾಡಿದ್ದಾರೆ ಅಂದರೆ, ಆ ರಸ್ತೆ ಮೊದಲು ಹೇಗಿತ್ತು ಆ ರಸ್ತೆಯನ್ನ ಮೊದಲ ರೀತಿಯಲ್ಲಿ ಮಾಡಬೇಕು, ಅದು ಸಿ ಸಿ ರೋಡ್ ಆಗಿರ್ಬೋದು ಅಥವಾ ತಾರ್ ರಸ್ತೆ ಆಗಿರ್ಬೋದು ಅಂತೇಳಿ ಅದನ್ನ ಮಾಡಲಿಕ್ಕೆ ವೆಚ್ಚಕ್ಕಾಗಿ ಅದನ್ನು ಒಂದು ಒಂದು ಕೋಟಿ ರೂಪಾಯಿಗೂ ಹೆಚ್ಚಾಗಿರ್ತಕ್ಕಂಥ ಹಣವನ್ನು ಮುಂಗಡವಾಗಿಟ್ಟಿದ್ರು. ಆದರೆ ಎಲ್ಲಿ ನೋಡಿದ್ರು ಎಲ್ ಪಿ ಜಿ ಗ್ಯಾಸನ್ನು ಅಗ್ದಿರ್ತಕ್ಕಂಥದ್ದನ್ನು ಸರಿಯಾ ಸರಿಯಾದ ರೀತಿಯಲ್ಲಿ ರಸ್ತೆಯನ್ನೇ ಮಾಡಲಿಲ್ಲ ಅಂತಕ್ಕಂಥ ಒಂದು ಉದ್ದೇಶ. ಈಗ ಸಿ ಎ ಸೈಟು, ಪಾರ್ಕು ಮತ್ತು ಸರ್ಕಾರಿ ರಸ್ತೆಗಳನ್ನು ಇವತ್ತು ಅಕ್ರಮವಾಗಿ ನೀವು ಖಾತೆಗಳನ್ನು ಮಾಡ್ತಾ ಇದ್ದೀರಿ ಅಂದರೆ, ಅವರು ಪುರಸಭಾ ಮುಖ್ಯಾಧಿಕಾರಿಗಳು ನನ್ನ ಅವಧಿಯಲ್ಲಿ ನಾನು ಯಾವುದೇ ರೀತಿ ಸಿ ಎ ಸೈಟ್ಗಳನ್ನು ಮಾಡಲಿಲ್ಲ, ಅಕ್ರಮ ಖಾತೆಗಳನ್ನು ಮಾಡಲಿಲ್ಲ. ಅದೇ ಅಲ್ಲದೆ ಇನ್ನೊಂದು ನಮ್ಮ ಒಂದು ಪ್ರಶ್ನೆ ಇತ್ತು, ಡೆವಲಪ್ ಡೆವಲಪ್ಮೆಂಟ್ ಆಗದೇ ಇರತಕ್ಕಂಥ ಖಾಸಗಿ ಬಡಾವಣೆಗಳಲ್ಲಿ ಖಾತೆ ಮಾಡಬಾರ್ದು, ಈ ಖಾತೆ ಮಾಡಬಾರ್ದು ಅಂತೇಳಿ ಸರ್ಕಾರದ ಸುತ್ತೋಲೆನೇ ಇದೆ. ಆದರೆ ಅನ್ಅಪ್ರೂವ್ಡ್ ಲೇಔಟಲ್ಲಿ ನೀವು ಖಾತೆಗಳನ್ನು ಮಾಡಿ ಕೋಟ್ಯಾಂತರ ರೂಪಾಯಿ ಸರ್ಕಾರಕ್ಕೆ ನಷ್ಟವನ್ನು ಉಂಟು ಮಾಡಿದ್ದೀರಿ ಅಂತೇಳಿ ನಾವೊಂದು ಹಕ್ಕೊತ್ತಾಯವನ್ನು ಮನ್ನಣೆ ಮಾಡಿದ್ವಿ. ಆದರೆ ಈ ಮಾನ್ಯ ಪುರಸಭಾ ಮುಖ್ಯಾಧಿಕಾರಿಗಳು ಪ್ರದೀಪ್ ಕುಮಾರ್ ಅವರು ಒಂದು ಮಾತನ್ನು ಹೇಳ್ತಾರೆ, ಸಿ ಎಸ್ ಐಟಿಗಳ ಬಗ್ಗೆ ಮಾತಾಡ್ತಾರೆ, ಯು ಜಿ ಡಿ ಬಗ್ಗೆ ಮಾತಾಡಲ್ಲ.
L P G pipeline ಬಗ್ಗೆ ಮಾತಾಡಲ್ಲ, ಸೇ ಸೈಟ್ಗಳ ಬಗ್ಗೆ ಮಾತಾಡ್ತಾರೆ, ಆದರೆ ನಮ್ಮ ಅವಧಿಯಲ್ಲಿ ಮಾಡೋದಿಲ್ಲ, ಮಾಡಿಲ್ಲ ಅಂತ ಹೇಳ್ತಾರೆ. ಕೆಲವೊಂದು ಅರ ಅರಳೇರಿ ರಸ್ತೆ ರಾಜಕಾಲುವೆಯಲ್ಲಿ ಸನ್ಮಾನ್ಯ ದಿವಂಗತ ಡಿ ಕೆ ರವಿ ಅವರು ಜಿಲ್ಲಾಧಿಕಾರಿಗಳಾಗಿದ್ದಂಥ ಸಂದರ್ಭದಲ್ಲಿ ಸರ್ವೆಯನ್ನು ಮಾಡಿ ಯಾವ ರಸ್ತೆ ಸರ್ಕಾರಿ ರಾಜಕಾಲುವೆಯಲ್ಲಿ ಕಟ್ಟಿರ್ತಕ್ಕಂಥದ್ದು ಮತ್ತು ಸರ್ಕಾರಿ ಓಣಿಯಲ್ಲಿ ಕಟ್ಟಿರ್ತಕ್ಕಂಥ ಮನೆಗಳಿಗೆ ತೆರವುಗೊಳಿಸಬೇಕು ಅಂತೇಳಿ ಆದೇಶವನ್ನು ಹೊರಡಿಸಿದ್ರು. ಆ ಆದೇಶದ ವಿರುದ್ಧ ಅಲ್ಲಿ ಮನೆಗಳು ಕಟ್ಕೊಂಡಿರ್ತಕ್ಕಂಥವ್ರು ಕೋರ್ಟ್ಗೆ ಹೋದ್ರು, ಕೋರ್ಟ್ ಕೋರ್ಟಿಂದ ಹೈಕೋರ್ಟ್ಗೆ ಹೋದ್ರು. ಹೈಕೋರ್ಟಿಂದ ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಒಂದು ಆದೇಶ ಆಗಿದೆ, ಆ ಕಟ್ಕೊಂಡಿರ್ತಕ್ಕಂಥ ಮನೆಗಳೆಲ್ಲ ದಾಖಲೆಗಳನ್ನ ಪರಿಶೀಲನೆ ಮಾಡಿ ಅವರ ಮೇಲೆ ಕಾನೂನು ಕ್ರಮ ಜರುಗಿಸಿ ಅಂತೇಳಿ ಒಂದು ಬಂದಿದೆ, ನಿರ್ದೇಶನ ಬಂದಿದೆ. ಆದರೆ ಮಾನ್ಯ ತಹಸೀಲ್ದಾರ್ ಅವರು ಸಂಬಂಧಪಟ್ಟಿರ್ತಕ್ಕಂಥ ಏನಲ್ಲಿ ವಾದಿಗಳಾಗಿದ್ರು ಅವ್ರಿಗೆ ಯಾವುದೇ ನೋಟಿಸನ್ನು ಕೊಡ್ದೇನೆ ಇವತ್ತು ಬೇಕಾಬಿಟ್ಟಿ ಬಿಟ್ಬಿಟ್ರು. ಹೋಗ್ಲಿ, ಕಟ್ಟಿರ್ತಕ್ಕಂಥ ಮನೆಗಳ ಬಗ್ಗೆ ಕ್ರಮ ಕೈಗೊಳ್ಳದೆ ಇದ್ರೆ ಹೋಗ್ಲಿ, ಉಳಿಕೆ ಇರ್ತಕ್ಕಂಥ ರಾಜಕಾಲುವೆಯಲ್ಲಿ ಈಗಾಗಲೇ ಈಗೀಗ ರಾತ್ರೋರಾತ್ರಿ ಅಕ್ರಮವಾಗಿ ಕಟ್ಟಡಗಳನ್ನ ಕಟ್ತಾ ಇದ್ದಾರಲ್ಲ, ಇದ್ರ ಬಗ್ಗೆ ನೀವು ಯಾವ ರೀತಿ ಕ್ರಮ ಕೈಗೊಂಡ್ರಿ ಅಂತ ಹೇಳಿದ್ರೆ ಅದಕ್ಕೆ ಉತ್ತರ ಕೊಡಲಿಲ್ಲ. ಅದೇ ಅಲ್ಲದೆ ಮಾಲೂರು ಪುರಸಭಾ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಒನ್ ಇಷ್ಟು ತ್ರೀ ಅಂದರೆ ಒಂದು ಒಂದು ಬಿಲ್ಡಿಂಗು ಮೂರು ಮಹಡಿಗಳನ್ನ ಒಂದು ನಾಲ್ಕು ಮಹಡಿಗಳನ್ನ ಹೊಂದ್ಬೋದು ಅಂತ ಇದೆ. ಆದರೆ ಇವತ್ತು ಮಾಲೂರಿನಲ್ಲಿ ಐದು, ಆರು, ಏಳು, ಎಂಟು ಮಹಡಿಗಳನ್ನ ಏನು ಪುರಸಭೆಯಿಂದ ಮಾ ಅನುಮತಿಯನ್ನ ಪಡಿದೇನೆ ಕಟ್ಟತಕ್ಕಂಥ ಒಂದು ವ್ಯವಸ್ಥೆ ಇವತ್ತು ಮಾಲೂರು ಪಟ್ಟಣದಲ್ಲಿ ನಿರ್ಮಾಣ ಆಗಿದೆ. ಉದಾಹರಣೆಗೆ ಏನು ಕೋರ್ಟ್ ಸುಶೀಲ್ ಜ್ಯುವೆಲರಿ ಶಾ ಬಿಲ್ಡಿಂಗ್, ಅದ್ರ ಮೇಲೆ ನೀವು ಯಾವ ರೀತಿ ಕ್ರಮ ಕೈಗೊಂಡ್ರಿ ಅಂದ್ರೆ ಅದ್ರ ಬಗ್ಗೆ ಪ್ರಸ್ತಾಪ ಇಲ್ಲ. ನಾವು ಟ್ಯಾಕ್ಸ್ ಕಟ್ಸ್ಕೊಳ್ತಾ ಇದೀವಿ, ಒಂದಿಷ್ಟು ಡಬಲ್ ಟ್ಯಾಕ್ಸ್ ಕಟ್ಸ್ಕೊ ಎಲ್ಲಿ ಕಟ್ಸ್ಕೊಂಡಿದ್ದೀರಿ ಅದನ್ನು ಸಹ ದಾಖಲೆನ ಪತ್ರಕರ್ತರ ಬಂಧುಗಳಿಗೆ ಯಾರಿಗೂ ಕೊಡಲೇ ಇಲ್ಲ. ಅವರು ಸಂಘಟನೆ ನೀಡಿರ್ತಕ್ಕಂತಹ ಏನು ಸಮಸ್ಯೆಗಳನ್ನ ಅವರು ಸುಮ್ಮನೆ ಆರಿಕೆ ಉತ್ತರಗಳನ್ನ ನೀಡಿ ಸಂಘಟನೆ ಬಗ್ಗೆ ತೇಜೋವಧೆ ಮಾಡಿರ್ತಕ್ಕಂತಹ ಮಾಲೂರು ಸಭಾ ಪುರಸಭಾ ಮುಖ್ಯಾಧಿಕಾರಿ ಪ್ರದೀಪ್ ಕುಮಾರ್ ಅವರನ್ನ ಈ ಕೂಡಲೇ ಅಮಾನತು ಮಾಡಬೇಕು. ಮತ್ತೆ ಮಾಲೂರು ಪಟ್ಟಣದಲ್ಲಿ ನಡೆದಿರ್ತಕ್ಕಂಥ ಅಕ್ರಮಗಳ ಬಗ್ಗೆ ಈಗ ತನಿಖೆ ಮಾಡಬೇಕು ಅಂತೇಳಿ ನಾವು ಒತ್ತಾಯಿಸಿದ್ದೀವಿ. ಅದೇ ಅಲ್ಲದೆ ಈ ಒಂದು ನೆಹರು ಬಡಾವಣೆ ಇದೆ, ಈ ದಾಖಲೆಗಳು ನಾವು ಯಾರಿಗೂ ಕೊಡಲ್ಲ, ನಿಮಗೆ ಒಂದು ನೋಡಿಸ್ತಾ ಇದ್ದೀವಿ. ಎಲ್ಲ ತಿದ್ದಿರ್ತಕ್ಕಂಥ ದಾಖಲೆನೆ, ತಿದ್ದಿರ್ತಕ್ಕಂಥ ದಾಖಲೆಗಳನ್ನ ನಾವು ಇದು ಅಕ್ರಮ.